ರಮ್ಯಾ ಮ್ಯಾಮ್ ಒಪಿನಿಯನ್ನ ಸೋಷಿಯಲ್ ಮೀಡಿಯಾನೆ ಹೇಳಿದ್ರು ಸೊ ಅದಾದಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯಿತು ಆ್ಯಂಡ್ ಮ್ಯಾಮ್ ಹೇಳ್ದಂಗೆ ತುಂಬ ವಲ್ಗರಾಗಿ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು ಸೊ ಅದಾದ್ಮೇಲೆ ಕಂಪ್ಲೇಂಟು ಕೊಟ್ಟರು ನಾವು ಎಲ್ಲರೂ ಅದನ್ನು ಕೇಳ ಬೇಜಾರಾಯಿತು ಸೊ ಯು ಆರ್ ಆಲ್ ವಿತ್ ರಮ್ಯಾ ಮ್ಯಾಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಟ್ ಎರಡನೇ ವಿಚಾರ ತುಂಬ ಬೇಜಾರಾಗಿದೆ ನಮ್ಮ ಪ್ರಥಮ್ ಸರ್ ಆ್ಯಂಡ್ ಅವ್ರ ಬೆಹೇವಿಯರು ಈ ವಿಷಯದಲ್ಲಿ ಜಿಮನಾಗಿ ಇಟ್ ಈಸ್ ಅವರ್ ಡ್ಯೂಟಿ ಆ್ಯಂಡ್ ಆಲ್ಸೋ ಈ ವಿಷಯದಲ್ಲಿ ಐ ಸ್ಟ್ಯಾಂಡ್ ವಿತ್ ದರ್ಶನ್ ಸರ್ ಬಿಕಾಸ್ ಮೂರು ವಿಷಯ ಇದೆ ಫಸ್ಟ್ ಬಂದು ಪ್ರಥಮ್ ಸರ್ಗೆ ಯಾರು ಮಚ್ಚು ಮಚ್ಚಿಟ್ಟು ಹಾಗೆ ಬ್ಯಾಗ್ ಕೂರಿಸಿದ್ರು ಟ್ ಮಾಡ್ಲು ಅಂತ ಹೇಳೋದು ಅವರೇ ಹೇಳಿದರು ಅದಾದಮೇಲೆ ಅವ್ರು ಯಾರಿಗೂ ಸಪೋಸ್ ಡೇ ಎಲ್ಲ ಅವ್ರು ಹೇಳಿರೋದೇನೆ ಕಾಡು ಮಾಡೋದು ಫೋನ್ ಮಾಡಿದ್ರು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳೋದು ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಎಫ್ ಫೈಲ್ ಫೈನ್ ಮಾಡಿಲ್ಲ ಟೂ ಡೇಸ್ ಸುಮ್ಮ ತುಂಬ ವಿಚಾರವಂತರು ನಮ್ಮ ಲಾಯರ್ ಸರ್ ಪಾಪ ಅವರು ಹೇಳಿದ್ರು ಕಂಪ್ಲೇಂಟ್ ಕೊಟ್ಟಬಿಡಿ ಅಂತ ಅದರ ಮೇಲೆ ಮಾತು ಕೇಳಿದಂತ ಆನ್ ಫ್ರ್ಯಾಕ್ಚರ್ ಕೊಟ್ಟು ಮಾಡ್ತಾನೆ ಸ್ವಿಚಿಂಗ್ ಮಾಡ್ತಾನೆ ಐ ಥಿಂಕ್ ہی نیو ಫ್ಯೂಚರ್ ಅಲ್ಲಿ ಏನಾಗುತ್ತೆ ಅಂತ ಆ ಮಾತು ಕೇಳಬೇಕಿತ್ತು ಅಂತ ಅನಿಸುತ್ತೆ ಸೋದಾದ್ರೆ ಯು ಆಬ್ಸೀವ್ಲಿ ಯೂ ಹ್ಯಾವ್ ರೆಸ್ಪೆಕ್ಟ್ ಇನ್ ದಟ್ ರೆಡ್ ನೋ ನೋಚೆಟ್ केलं ಅವರು โดಮಿಕ್ तुम इज इट वाज नॉट नेसेसरी ಅಂತ ಅನಿಸುತ್ತೆ ಸೀ ಅವನು ಎಲ್ರಿಗೂ ಮರ್ಯಾದೆ ಅನ್ನೋದಿರುತ್ತೆ ಎಲ್ಲವನ್ನೂ ಅವ್ರಿಗೆ ಅನ್ನೋಂಥ ಸೆಂಟ್ರಸ್ ಇರುತ್ತೆ ಯಾರೊಬ್ರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಆಳ್ಗು ಕಲ್ಲು ಅಂತ ಹೇಳ್ತೀವ ಎರಡನೇ ವಿಚಾರ ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರಲ್ಲ ಶಿವಣ್ಣನ ಬೇಜಾರಾಗಿರೋಲ್ಲ ಪುನೀತ್ ಸರ್ ಇದ್ದಿದ್ದರೆ ಇರಲ್ಲ ನಮ್ಮ ಬೇಜಾರಾಗ್ತಾ ಬೇಜಾರಾಗ್ತಾರಪ್ಪ ವಿಜಿತ್ ಸರ್ ಬೇಜಾರಾಗಿದ್ದಪ್ಪ ಧರಂಜಾಯ್ ಅವ್ರಿಗೆ ಬೇಜಾರಾಗಿರುತ್ತೆ ಇದ್ರಿಗೂ ಬೇಜಾರಾಗಿರುತ್ತೆ ಅಫ್ಕೋರ್ಸ್ ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ ಅಂದರೆ ಈಗ ಶಿವಣ್ಣನೇ ಆಗಲಿ ನಮ್ಮ ಕಲೆ ಆಗಲಿ ಅನಂತ್ನಾಗ್ ಸರ್ಗೆ ಹೀಗೆಲ್ಲ ಕೂಡ ಮಾತಾಡಿದ್ದಾರೆ ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿದ್ದಾರೆ ಈ ಥರ ಎಕ್ಸಾಂಪಲ್ನ ಸೆಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡಬೇಕು ಈಗ ಇದನ್ನೇ ಸುದೀಪ್ ಸರ್ ಗ್ಯಾರನ ಅಂದಿದ್ರೆ ಅಥವಾ ಪುನೀತ್ ಸರ್ ಗ್ಯಾರನ ಅಂದಿದ್ರೆ ಎಲ್ಲರೂ ಮಾತಾಡ್ತಾ ಇದ್ವಿ ಇವಾಗ ಇಟ್ಸ್ ಇಟ್ಸ್ ಆರ್ ಟೈಮ್ ಟು ಟಾಕ್ ಬಿಕಾಸ್ ಇದು ಮಾತಾಡಲಿಲ್ಲ ಅಂದರೆ ಇವಾಗ ಒಬ್ಬರಾಗಿದ್ರೆ ಅವನು ಜಾಸ್ತಿ ಜನ ಆಗ್ತದೆ ಇದು ರಾಂಗ್ ಎಕ್ಸಾಂಪಲ್ ಆ್ಯಕ್ಸೆಟ್ ಆಗುತ್ತೆ ಆ್ಯಂಡ್ ಇಟ್ ಈಸ್ ನಾಟ್ ನೆಸಸರಿ ಮೂರನೇ ವಿಚಾರ ಬಂದು ಬಸ್ ಯಾರು ನಿಮ್ಗೆ ಥ್ರೆಟ್ ಮಾಡಿದ್ರು ಯಾರು ನಿಮಗೆ ಬೆದರಿಕೆ ಹಾಕಿದ್ದೀರೋ ದಯವಿಟ್ಟು ಅವ್ರ ಮೇಲೆ ನೀವು ಆ್ಯಕ್ಷನ್ ತಗೋಬೇಕು ಅದು ಬಿಟ್ಟು ಇಲ್ಲ ನಾನು ಹಿಂಗೆ ಏನಾದರೂ ಉಪವಾಸ ಮಾಡ್ತೀನಿ ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲವೇ ಅಲ್ಲ ಅಂತ ಅನಿಸುತ್ತೆ ಏನು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡಿದೆ ನೋಡುತ್ತ ಗೊತ್ತಾಗ್ತಾ ಓಕೆ ಲೆಟ್ಸ್ ತಿಂಕ್ ದು ಅದೇ ವಾಟ್ ಇಫ್ ಅವ್ರಿಗೇನು ಗೊತ್ತೇ ಇಲ್ಲ ನಿಜವಾಗ್ಲೂ ಅವರು ಇದರಲ್ಲಿ ಇನ್ನೋಸೆಂಟ್ ಅಂತ ಏನು ಅವರೇನಾದರೂ ಕಳಿಸಿದ್ರ ಹೋಗಿ ತಮ್ಮಗೆ ಹಂಗೆ ಥ್ರೆಟ್ ಮಾಡಿ ಅಂತ ಡೆಫಿನೆಟ್ಲಿ ನನಗೆ ಗೊತ್ತಿರೋಂಗೆ ಆ ಥರ ಮಾಡಿರಲ್ಲ ಯಾಕಾರ ಹೋಗಿದ್ರು ಆ ಥರ ಮಾಡಲ್ಲ ಆ್ಯಂಡ್ ವೈ ಪ್ರಥಮ ಈ ಥರ ಥಾಟ್ ಬಂದಿದೆ ಓಕೆ ಏನೋ ಅವ್ರು ಏನು ಹೇಳ್ದಂಗೆ ಅವರು ಬೇಜಾರಾಗಿದೆ ಏನೋ ಮ್ಯಾನುಪುಲೇಟ್ ಮಾಡೋದು ಏನೋ ಚಿಪ್ಸು ಅದು ಇದು ತಿನ್ನೋದಕ್ಕೆ ಅಂತ ಅವ್ರಿಗೇನೋ ತುಂಬ ಹರ್ಟ್ ಆಗಿದೆ ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು ಓಕೆ ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ ಸಿ ಇದನ್ನೆಲ್ಲ ನನಗೆ ಹೇಳ್ತಿರೋದು ಯಾರನ್ನೂ ಮೆಚ್ಚಿಸೋದಕ್ಕಲ್ಲ ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿಲ್ಲ ಆ್ಯಂಡ್ ಯಾರ ಟೆನ್ಷನ್ ಸೀಕ್ ಮಾಡೋ ನೆಸಸರಿನೂ ಇಲ್ಲ ಆ್ಯಂಡ್ ಇದರಿಂದ ನನಗೂ ಏನೂ ಆಗಬೇಕಾಗಿಲ್ಲ ಬಟ್ ಜೆನ್ಯೂನಿಟಿ ಅನ್ನೋ ಒಂದಿದೆ ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ ಆ್ಯಂಡ್ ಆಲ್ಸೋ ಈಗ ಮಾತಾಡಬೇಕು ಅಂತ ಅನ್ನಿಸ್ತು ಇನ್ಫ್ಯಾಕ್ಟ್ ನೀವುಗಳೆಲ್ಲ ಕೇಳ್ತಾ ಇರೋದಕ್ಕೇನೆ ಮಾತಾಡ್ತಾ ಇರೋದು ಇಲ್ಲ ಐ ಡೋಂಟ್ ನೋ ಹೌ ಟು ರಿಯಾಕ್ಟ್ ಬಟ್ ಏನೇನು ಆಗಿದೆಯೋ ಇದೆಲ್ಲ ತಪ್ಪು ಪ್ರಥಮ ಸರ್ಗೆ ರಿಕ್ವೆಸ್ಟ್ ಅಷ್ಟೇ ನಾನು ಒಂದು ಸ್ವಲ್ಪ ದೊಡ್ಡ ಬ್ರೇಕ್ ತೊಗೊಳ್ಳಿ ನೀವು ಅಂದರೆ ಬ್ರೇಕ್ ಅಂದರೆ ಒಂದು ಸ್ವಲ್ಪ ಮೈಂಡ್ ಕಾಮ್ ಮಾಡಿಕೊಡಿ ನೀವು ನಡ್ಕೊಂಡಿರೋ ರೀತಿ ಚೀಟಿಕೆಲ್ಲ ಹೊಡೆದಿದ್ದ ರೀತಿ ತುಂಬ ಕಿಟಕಿ ಎಲ್ಲ ಮಾಡ್ತಾರೆ ಅವ್ರಿಗೂ ಫ್ಯಾಮಿಲಿ ಇರುತ್ತೆ ಎಸ್ಪೆಷಲಿ ಅವ್ರ ಮಗನೂ ಟಿ ವಿಜರು ಪ್ರತಿ ಫ್ಯಾಮಿಲಿಯಲ್ಲೂ ತಂದೆನೇತ ಸ್ಟಾರು ಅದು ಇದೆಲ್ಲ ಬಿಟ್ಕೊಂಡಲ್ಲ ಎಲ್ಲ ಮಕ್ಳಿಗೂ ಅವ್ರ ತಂದೆಯೇ ಫಸ್ಟ್ ಸೊ ಆ ಹೀರೋ ಬಯಸ್ಕೊತ ಇದಾರೆ ಅಂತ ಟಿ ವಿಯಲ್ಲಿ ಅವ್ರ ಮಗನ ನೋಡಿದಾಗ ನಿಜವಾಗ್ಲೂ ಯಾರಿಗೇ ಆಗಲಿ ಎಲ್ಲ ಫ್ಯಾಮಿಲಿಗೂ ಹಾರ್ಟ್ ಆಗುತ್ತೆ ಐ ಡೋಂಟ್ ಥಿಂಕ್ ಹಿ ಹಿ ಶುಡ್ ಹಿ ಶುಡ್ ಹ್ಯಾವ್ ಡನ್ ದಿಸ್ ಎವ್ರಿಥಿಂಗ್ ಇಸ್ ಗ್ರೋನ್ ಔಟ್ ಆಫ್ ಪ್ರಪೋಷನ್ ಅಂತ ಅನಿಸುತ್ತೆ ಏನೇನಾಯಿತು ನಿಜವಾಗ್ಲೂ ಇದೆಲ್ಲ ಹಾಕ್ಬಾರ್ದಾಗಿತ್ತು ಆ್ಯಂಡ್ ಐ ಸರ್ಪ್ರೈಸ್ಡ್ ಯಾರಕ್ಕೆ ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಇಟ್ ಇಸ್ ಅ ಸರ್ಪ್ರೈಸ್ ಇತ್ತು ಆ್ಯಂಡ್ ಆಗಲಿ ಈ ಸುತ್ತಿವಾಕು ನನಗೆ ಇದರಿಂದ ಯಾರ ಮೆಚ್ಚುಗೆ ಬೇಕಾಗಿಲ್ಲ ಆ್ಯಂಡ್ ಐ ಎಮ್ ಬೀಂಗ್ ಮೈಸೆಲ್ಫ್ ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ ವಾಟ್ ಈಸ್ ನೀವೇನು ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾಟ್ ನೆಸೆಸರಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡಿ ಅಂತ ಯಾರು ಹೇಳಿಲ್ಲ ನೀವೇನೋ ಟೈಮ್ ಏನೋ ಮೂವಿ ಮಾಡ್ತಾ ಇದ್ದೀರಲ್ಲ ಅದಕ್ಕೂ ಒಳ್ಳೇದಾಗಲಿ ಆಲ್ ದಿ ವೆರಿ ಬೆಸ್ಟ್ ಬಟ್ ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗಲಿ ಆ ಇನ್ಸ್ಪೆಕ್ಟರ್ ಬೈಯೋದು ಓದಿ ವಿದ್ಯಾಮ್ ವಿದ್ಯಾಮಂತ್ ಸ್ಥಾನದಲ್ಲಿದ್ದಾರೆ ಅಂದಾಗ कि बैदा अः नाट इट आल नेसेसरी थैंक यू सो मच